ಎಲ್ಲರಿಗೂ ನಮಸ್ಕಾರ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ನೋಡಿ, ಇವನು ಮೊಹಮ್ಮದ್ ಶಾ ಬಹಮನಿ ತೀರ್ಕೊಂಡ್ಮೇಲೆ ಅವನ ಮಗ ಅಲ್ಲಾವುದ್ದೀನ್ ಮುಜಾಹಿದ್ ಅಂತ ಬರ್ತಾನೆ. 75ರಿಂದ 78, 3 ವರ್ಷ ಕಗ್ಗೊಲೆ ಮಾಡಾಕ್ಬಿಡ್ತಾರೆ. ಯಾವತ್ತು ನೋಡಿ, ಚಕ್ರಾಧಿಪತ್ಯ ಆಡಳಿತಕ್ಕೆ ಸ್ಥಿರತೆಯನ್ನು ಭರವಸೆಯನ್ನು ತಂದುಕೊಡಲಾರದು. ಮೊಹಮ್ಮದ್ ಶಾ ಬಹಮನಿ ಬಿಗಿಯಾಗಿ ಹೆಣೆದ ಶಾಂತಿಯುತವಾದ ಒಂದು ಬಲವಾದ ಒಂದು ರಾಜ್ಯವನ್ನು ತನ್ನ ಉತ್ತರಾಧಿಕಾರಿಗೆ ಬಿಟ್ಟು ಹೋದ. ಆದರೆ ಅದು 22 ವರ್ಷ ಆದ್ಮೇಲೆ 1375 ಇಂದ 1400 ವರೆಗೆ 6 ಜನ ಬರ್ತಾರೆ. ಇಲ್ಲಿ ಲೆಕ್ಕ ಹಾಕ್ರಿ, 6 ಜನ. 25 ವರ್ಷಕ್ಕೆ 6 ಜನ. ಇವನೊಬ್ಬನೇ 25 ವರ್ಷ ಆಳ್ದ ಮೊಹಮ್ಮದ್ ಶಾ ಬಹಮನಿ. ಅದಾಗಿ 25 ವರ್ಷಕ್ಕೆ 1375 ಇಂದ 1400 ವರೆಗೆ 6 ಜನ. ಅದರಲ್ಲಿ ಇವನ ಮಗನೇ ಅಲ್ಲಾವುದ್ದೀನ್ ಮುಜಾಹಿದ್ 3 ವರ್ಷ ಶಿವ ಅನ್ಸ್ಬಿಡ್ತಾರೆ ಅವನನ್ನ. ಶಿವ ಆಯ್ತಂದ್ರೆ, ಯಾಕೆಂದ್ರೆ ಅದರಲ್ಲಿ ಉಳ್ಕೊಂಡವ್ನು ಯಾರಪ್ಪ ಅಂತಂದ್ರೆ ಈ ಹಸನ್ ಬಹುಮನಿ, ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ ಇದ್ದಾನಲ್ಲ, ಬಹುಮನಿ ರಾಜ್ಯದ ಸ್ಥಾಪಕ, ಅವನು ಮೂರನೇ ಮಗ ಎರಡನೇ ಮಹಮ್ಮದ್ ಶಾ. ಅವನೊಬ್ಬನೇ ಉಳ್ಕೊಂಡಿದ್ದು 19 ವರ್ಷ ಅವನೇ ರಾಜ್ಯ ಆಳದು. ಆಯ್ತಾ? ಮಿಕ್ದವರೆಲ್ಲ ಆ 4 ಜನ 5 ಜನ ಎಲ್ಲ ಬಂದ್ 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 ಹಂಗೆ ಹೊರಟೋಗ್ತಾರೆ. ಇಲ್ಲಿ ಇವ್ರು ಇಲ್ಲಿ ನೋಡಿ, ಈಗ ಇದು ಬಹಳ ಇಂಪಾರ್ಟೆಂಟು. ಏನಪ್ಪ ಇವತ್ತಿನ ಎಪಿಸೋಡಲ್ಲಿ ಅಂತಂದ್ರೆ ವಿದೇಶಿಯರ ಒಳಹರಿವು. ಇವರೆಲ್ಲ ದಕ್ಕನ್ನಲ್ಲಿ ಇನ್ನೂ ಇಸ್ಲಾಮೀಕರಣ ಶುರು ಆಗಿರ್ಲಿಲ್ಲ, ಜನ ಇನ್ನೂ ಕನ್ವರ್ಟ್ ಆಗೋಕೆ ಶುರು ಆಗಿರ್ಲಿಲ್ಲ. 1347 ಇವನೇನು ಶುರು ಮಾಡ್ದ ಅವಾಗ ಇನ್ನೂ ಜನ ಕನ್ವರ್ಟ್ ಆಗ್ತಾ ಇರ್ಲಿಲ್ಲ. ಅವಾಗ ಸೊ ಈ ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ ಇರ್ಬೋದು, ಒಂದನೇ ಮಹಮ್ಮದ್ ಶಾ ಇರ್ಬೋದು, ಇವನ್ ಇರ್ಬೋದು, ಯಾರು ಅಲ್ಲಾವುದ್ದೀನ್ ಮುಜಾಹಿದ್ ಇರ್ಬೋದು, ಎರಡನೇ ಮಹಮ್ಮದ್ ಶಾ ಇರ್ಬೋದು, ಇವರೆಲ್ಲ ಆಸ್ಥಾನದಲ್ಲೂ ಹಿಂದೂಗಳೇ ತುಂಬಿಕೊಂಡಿದ್ರು. ಮಿನಿಸ್ಟರ್ಸು, ಸೇನಾಧಿಪತಿಗಳು ಇವರೆಲ್ಲ ಹಿಂದೂಗಳೇ ತುಂಬಿಕೊಂಡಿದ್ರು. ಹಾಗಾಗಿ ಇವ್ರೇನ್ ಮಾಡಿದ್ರು, ಹೊರಗಡೆಯಿಂದ ಜನನ್ ಕರ್ಸಕ್ ಶುರು ಮಾಡಿದ್ರು. ಅದು ಇವರು ತಮ್ಮ ಮೇಲೆ ತಾವೇ ಕಲ್ಲು ಚಪ್ಪಡಿ, ತಮ್ಮ ಕಾಲ್ ಮೇಲೆ ತಾವೇ ಕಲ್ಲು ಚಪ್ಪಡಿ ಹಾಕೊಂಡಿದ್ದು ಅವಾಗ್ಲೇನೆ. ವಿದೇಶಿಯರ ಪರ್ಷಿಯಾದಿಂದ, ಇರಾಕ್ನಿಂದ, ಬಾಗ್ದಾದ್ನಿಂದ ಜನ ಬರೋದಕ್ಕೆ ಶುರುವಾದ್ರು. ಅಫ್ಘಾನಿಸ್ತಾನದಿಂದ ಜನ ಬರೋದಕ್ಕೆ ಶುರುವಾದ್ರು, ಟರ್ಕಿಯಿಂದ, ಎಲ್ಲ ಕಡೆಯಿಂದ ಜನ ಬರೋದಕ್ಕೆ ಶುರುವಾದ್ರು. ಇರಾಕಿಗಳು, ಇರಾನಿಗಳು, ಮತ್ತೆ ಏನು ಮಜನಂದಾನಿಗಳು, ಕಿರ್ಮಾನಿಗಳು, ಸಸ್ತನಿಗಳು, ತಬ್ರಿಜಿಗಳು ಎಲ್ಲರೂ ದಕ್ಕನ್ಗೆ ಬರೋದಕ್ಕೆ ಶುರುವಾದ್ರು. ಇವರೆಲ್ಲ ದಕ್ಕನ್ಗೆ ಬರೋಕ್ ಶುರುವಾದ್ರು. ಇದು ಸಾರಾಂಶ ನಾನು ಹೇಳ್ಬಿಡ್ತೀನಿ. ಇವರೆಲ್ಲ ದಕ್ಕನ್ಗೆ ಬರೋಕ್ ಶುರುವಾದ್ರಲ್ಲ, ಕಿರ್ಮಾನಿಗಳು, ತಬ್ರಿಜಿಗಳು, ಮಜ್ರಂದಾನಿಗಳು, ಕಿರ್ಮಾನಿಗಳು, ಸಸ್ತಿನಿಗಳು, ಇರಾನಿಗಳು, ಇರಾಕಿಗಳು, ಆಮೇಲೆ ಟ್ರಾನ್ಸಾಕ್ರೋನೀಸ್, ಟ್ರಾನ್ಸಾಕ್ಸೋನಿಯನ್ಸು, ಇವರೆಲ್ಲ ಬರೋಕ್ ಶುರು ಆದ್ರಲ್ಲ. ಇವರೆಲ್ಲ ಬಂದು ಆಯಕಟ್ಟಿನ ಜಾಗದಲ್ಲಿ ಕೂತ್ಕೊಂಡು ತಮ್ಮ ತಮ್ಮ ಸಂಸಾರ ತಗೊಂಬಂದು ಇದು ನಮ್ದೇ ಅನ್ನಕ್ ಶುರುವಾದ್ರಲ್ಲ, ಆಗ ಲೋಕಲೈಟ್ಸ್ ಪಿಂಚಾಯ್ತು. ಯಾವತ್ತು ತಿಳ್ಕೊಳ್ಳಿ, ವಲಸೆ ಬಂದು ಇಲ್ಲಿ ಜನರೊಂದಿಗೆ ಬೆರೆತ್ರೆ ಒಂದಷ್ಟು ದಿನ ತಡಿಬೋದು, ವಲಸೆ ಬಂದು ನಮ್ಮ ಮೇಲ್ ಕೂತ್ರೆ ಡೆಫಿನೆಟ್ಲಿ ಯುದ್ಧನೇ ಅದು, ಅಂತರ್ಯುದ್ಧ.
ಅದು ಎಲ್ಲಿಗಾರ ಆಗಿರ್ಬೋದು, ಇವತ್ತಿನ ಬೆಂಗಳೂರಿಗಾದ್ರೂ ಆಗಿರ್ಬೋದು, ಆವತ್ತಿನ ಗುಲ್ಬರ್ಗಕ್ಕಾದ್ರೂ ಆಗಿರ್ಬೋದು. ವಲಸೆ ಬಂದು ಇಲ್ಲಿ ಸಾಮಾನ್ಯ ಜನದ ಜೊತೆ ಜೊತೆ ಬೆರೆಯದೇ ಕಷ್ಟ ಆಗಿರೋ ಕಾಲದಲ್ಲಿ ಮೇಲ್ ಬಂದು ಕೂತ್ಕೊಂಡು ಈ ರಾಜ್ಯ ನಂದು ಅಂದ್ರೆ ಯಾವನ್ ಕೇಳ್ತಾನೆ? ಅದಕ್ಕೆ ಈ ಬಹುಮನಿ ಸಾಮ್ರಾಜ್ಯ ಒಡೆದಿದ್ದು. ಅರ್ಥ ಆಯ್ತಾ ಈಗ? ಈ ಬಹುಮನಿ ಸಾಮ್ರಾಜ್ಯ ಒಡೆದಿದ್ದೇ ಅದಕ್ಕೆ. ಆಯ್ತಾ? ವಿದೇಶೀಯ ಒಳಹರಿವು ರಾಜಕಾರಣದಲ್ಲಿ ಆತಂಕದ ಅಂಶವಾಗಿ ಪರಿಣಮಿಸಿತು. ಬಹಮನಿ ರಾಜ್ಯ ಸ್ಥಾಪನೆಯಿಂದ ಮುಸ್ಲಿಮರು ಉತ್ತರ ಭಾರತದಿಂದ ಬರುವುದು ನಿಂತಿತು. ಉತ್ತರ ಭಾರತದಿಂದ ಬರೋದು ನಿಂತೋಯ್ತು. ಆದ್ರೆ ಹೊರಗಡೆಯಿಂದ ಜನ ಬರಕ್ಕಾದ್ರು, ಫಾರಿನ್ನಿಂದ. ಉತ್ತರ ಭಾರತದಿಂದ ಯಾರು ಬರ್ತಾ ಇರ್ಲಿಲ್ಲ ಆಗ. ಯಾಕಂದ್ರೆ ಇಲ್ಲ ಬಹುಮನಿ ಸಾಮ್ರಾಜ್ಯ ಶುರು ಆಗೋಯ್ತಲ್ಲ, ಅವರು ನಿಂತೋಯ್ತು ಅಲ್ಲಿಂದ. ಇದಕ್ಕೆ ಹೊರಗಡೆಯಿಂದ ಜನ ಬಂದ್ರು. ಈಗ ನಾನು ಹೇಳಿದ್ನಲ್ಲ ಇಷ್ಟೊತ್ತು, ಅವ್ರು ಬರಕ್ ಶುರುವಾದ್ರು. ತೆಲಂಗಾಣದ ರಾಯ ಮತ್ತು ವಿಜಯನಗರದ ರಾಯ ಇಬ್ರು ಒಂದನೇ ಮೊಹಮ್ಮದ್ನಿಗೆ ಎದುರಾಗಿ ಫಿರೋಜ್ ಶಾ ತುಗ್ಲಕ್ನ ನೆರವನ್ನು ಕೇಳಿದ್ರು. ಇವನು ತೀಡ್ಬಿಡವ ಅಂತ ಅವಾಗ್ಲೇನೆ ಬುಕ್ಕರಾಯ ರೀ, ನೀವು ನೋಡಿ ಬುಕ್ಕರಾಯ ಇದನ್ನಲ್ಲ ಒಂದನೇ ಬುಕ್ಕ ಫಿರೋಜ್ ಶಾ ತುಗ್ಲಕ್ನ ಹೆಲ್ಪ್ ಕೇಳಿದ್ದ, ಬಾ ನಾನ್ ನೀನ್ ಸೇರ್ಕೊಂಡು ಈ ಬಹುಮನಿ ಸಾಮ್ರಾಜ್ಯನ ಅಳಿಸ್ಬಿಡೋಣ ಅಂತ. ಆ ಕಡೆ ತೆಲಂಗಾಣದ ರಾಯ ಅವನು ಕೇಳಿದ್ದ. ಆದ್ರೆ ಫಿರೋಜ್ ಶಾ ತುಗ್ಲಕ್ ಒಪ್ಕೊಳ್ಳಿಲ್ಲ. ಒಂದೊಂದ್ಸಲಿ ಒಪ್ಕೊಂಡ, ಒಂದ್ಸಲಿ ಒಪ್ಕೊಳ್ಳಿಲ್ಲ. ಸೊ ಅದರಿಂದಾಗಿ ಅದು ಯಶಸ್ವಿ ಆಗ್ಲಿಲ್ಲ. ಆಮೇಲೆ ಹೊಸ ರಾಜ್ಯದ ಮಿಲಿಟರಿ ರಾಜಕೀಯ ಆಡಳಿತಕ್ಕೆ ಉತ್ತಮವಾದ ಬುದ್ಧಿಶಕ್ತಿಯ ಅವಶ್ಯಕತೆ ಇತ್ತು. ಕಾಲ ಕಳೆದಂತೆ ಯುದ್ಧಗಳು ದಂಡಯಾತ್ರೆಗಳು ಹೆಚ್ಚಾದಾಗ ವಿಶ್ವಾಸಾರ್ಹ ಮುಸ್ಲಿಮರು ಬೇಕಾಗಿತ್ತು. ಇದು ನೋಡಿ, ಇದು ಬಹಳ ಇಂಪಾರ್ಟೆಂಟ್. ಈಗ ಮೊಹಮ್ಮದ್ ಶಾ ಬಹಮನಿ ಎಲ್ಲ ಜೊತೆ, ವಿಜಯನಗರದ ಜೊತೆ ಯುದ್ಧ, ತೆಲಂಗಾಣದ ರಾಯ ಜೊತೆ, ಸುತ್ತಮುತ್ತ ಇದ್ದವರೆಲ್ಲ ಹಿಂದೂಗಳೇ. ಸಣ್ಣ ಸಣ್ಣ ಪುಟ್ ಪುಟ್ಟವರು ಇವರು ಫಿರೋಜ್ ಶಾ ತುಗ್ಲಕ್ನ ಸಾಮಂತರಿದ್ರಲ್ಲ ಅವ್ರ ಜೊತೆಗಳು. ಈ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಯಾವುದು? ತೆಲಂಗಾಣದ ರಾಯ, ವಿಜಯನಗರ ಸಾಮ್ರಾಜ್ಯ, ಎರಡು ದೊಡ್ಡ ಸಾಮ್ರಾಜ್ಯಗಳು ಚಿಕ್ಕ ಪುಟ್ಟ ಸಾಮಂತರ ಜೊತೆ ಯುದ್ಧಗಳು ಮಾಡ್ಬೇಕಾದ್ರೆ ಇವನು ಯಾರನ್ನ ನಂಬೇಕು? ಇವನ್ಗೆ ಮೊದಲು ತನ್ನ ಧರ್ಮದ ಮೇಲೆ ನಂಬಿಕೆ, ನಮ್ಮ ಜೊತೆಗೆ ಮುಸ್ಲಿಮರೇ ಇರ್ಲಿಪ್ಪ ಅಂತ. ಆಗ ಇವನಿಗೆ ಮುಸ್ಲಿಮರ ಅವಶ್ಯಕತೆ ಬಿತ್ತು. ಉತ್ತರ ಭಾರತದಿಂದ ಜನ ಬರೋದು ನಿಂತೋಗಿತ್ತು. ಸೊ ಇವನಿಗೆ ಮುಸ್ಲಿಮರು ಬೇಕು, ಆಯ್ತಾ? ಶ್ರೇಷ್ಠ ಮುಸ್ಲಿಮರು ಬೇಕು ಅಂತ ಅದು ಬಹಳ ಇಂಪಾರ್ಟೆಂಟು. ಶ್ರೇಷ್ಠ ಮುಸ್ಲಿಮರು ಯಾರು? ಪರ್ಷಿಯಾದಿಂದ, ಬಾಗ್ದಾದಿನಿಂದ ಬರೋರು ಶ್ರೇಷ್ಠ ಮುಸ್ಲಿಮರು. ಅವರನ್ನ ಕರೆಸ್ತಾನೆ. ಅವರು ಅಲ್ಲಿಂದ ದೆಹಲಿಯಿಂದ ಬರಲ್ಲ, ಡೈರೆಕ್ಟ್ ಆಗಿ ಬರ್ತಾರೆ. ಡೈರೆಕ್ಟಾಗಿ ಅಲ್ಲಿಂದ ಬಂದು ಇಲ್ಲಿ ಇಳಿತಾರೆ. ಬಂದು ಇಳಿದು ಆಯಕಟ್ಟಿನ ಜಾಗದಲ್ಲಿ ಕೂತ್ಕೋತಾರೆ. ನೋಡ್ರಿ, ಇಲ್ಲಿ ವಿಶ್ವಾಸಾರ್ಹ ಮುಸ್ಲಿಮರ ಸಂಖ್ಯೆ ಕಡಿಮೆ ಆಗಿತ್ತು, ಅವ್ರು ಬೇಕಾಗಿತ್ತು. ದಕ್ಕನ್ನಿನಲ್ಲಿ ಇಸ್ಲಾಂ ಮೇಲೇರುತ್ತಿತ್ತು. ಆದರೆ ನೂತನ ಧರ್ಮಕ್ಕೆ ಮತಾಂತರಿಗಳ ಸಂಖ್ಯೆ ಹೆಚ್ಚಾಗಿರ್ಲಿಲ್ಲ ಆ ಕಾಲದಲ್ಲಿ. ಇನ್ನು ಜನ ಕನ್ವರ್ಷನ್ ಶುರುವಾಗಿರ್ಲಿಲ್ಲ, ಇನ್ನು ಹೆಚ್ಚಾಗಿರ್ಲಿಲ್ಲ. ರೆವೆನ್ಯೂ ಮತ್ತು ಇತರ ಆಡಳಿತದ ಅಧಿಕಾರಿಗಳಾಗಿ ಹಿಂದೂಗಳೇ ನೇಮಕ ಆಗಿದ್ರು. ಆದರೂ ಮೇಲ್ಮಟ್ಟದಲ್ಲಿ ನೀತಿ ನಿರ್ಮಾಪಕರಾಗಿ, ಸೈನ್ಯದ ದಂಡನಾಯಕರಾಗಿ, ಆಸ್ಥಾನಿಕರಾಗಿ ಇವರಿಗೆ ಮುಸ್ಲಿಮರೇ ಬೇಕಾಗಿತ್ತು. ಆಯ್ತಾ? ಅದು ಮೇಲ್ಮಟ್ಟದ ಮುಸ್ಲಿಮರು ಬೇಕಾಗಿತ್ತು. ಆಯ್ತಾ? ಸುಲ್ತಾನನು ವಿಶ್ವಾಸವಿಡಬಹುದಾದಂತ ಮುಸ್ಲಿಮರು ಬೇಕಾಗಿತ್ತು. ಅವನ ಸಾಂಸ್ಕೃತಿಕ ತೃಷೆಯನ್ನ ತೀರ್ಸಬಲ್ಲಂತ ಮುಸ್ಲಿಮರು ಬೇಕಾಗಿತ್ತು. ಯಾಕೆಂದ್ರೆ ಫಾರ್ಸಿ ಅವನ ಆಸ್ಥಾನದ ಭಾಷೆ ಆಗಿತ್ತು, ಫಾರ್ಸಿ. ಆಯ್ತಾ? ಈ ಎಲ್ಲ ಅಂಶಗಳಿಂದ ದೇಶಕ್ಕೆ ವಿದೇಶಿಗರು ಬರುವಂತಾಯಿತು. ಪರಿಣಾಮವಾಗಿ ಇರಾಕಿಗಳು, ಇರಾನಿಯರು ದಕ್ಕನ್ನಿಗೆ ಬರತೊಡಗಿದರು. ಅವ್ರನ್ನೆಲ್ಲ ಸಿವಿಲ್ ಮತ್ತೆ ಮಿಲಿಟರಿ ಸೇವೆಯಲ್ಲಿ ಹಾಕೊಂಬಿಟ್ಟ ಇರಾಕಿ ಮತ್ತು ಇರಾನಿಗಳನ್ನ. ಟ್ರಾನ್ಸಾಕ್ಸೋನಿಯನ್ನರು ಬಂದರು, ಸಸ್ತಿನಿಗಳು, ತಬ್ರಿಜಿಗಳು, ಮಜ್ರಂದಾನಿಗಳು, ಕಿರ್ಮಾನಿಗಳು ಇವರೆಲ್ಲ ಬಂದರು ದಕ್ಕನ್ನಿಗೆ. ಇವರೆಲ್ಲ ವಿದ್ವತ್ತು, ಇವರೆಲ್ಲ ವಿದ್ವತ್ ಹೇಳಕ್ಕೆ ಎಲ್ಲ ಬಂದ್ರು. ಇವರೆಲ್ಲ ಇವನು ಖುದ್ದು ಮೊಹಮ್ಮದ್ ಶಾ ಬಹಮನಿನೇ ಅರಾಬಿಕ್ ಅಂಡ್ ಪರ್ಷಿಯನ್ ವಿದ್ವಾಂಸನಾಗಿದ್ದ ಅವನು. ಮೊಹಮ್ಮದ್ ಶಾ ಬನಿನೇ ಅರಾಬಿಕ್ ಮತ್ತು ಪರ್ಷಿಯನ್ ಅಲ್ಲಿ ಮಾಸ್ಟರ್. ಸೊ ಹಂಗಾಗಿ ನಿಜವಾದ ಅರ್ಹತೆ ಯಾರಿತ್ತು ಎಲ್ಲ ಬಂದ್ಬಿಟ್ರು. ಯಾಕಂದ್ರೆ he can find out, he can notice ಯಾರಪ್ಪ ವಿದ್ವಾಂಸರು ಅಂತ ನೋಟಿಸ್ ಮಾಡ್ಬೋದು. ಎಲ್ಲಾರನ್ನು ಕರ್ಕೊಂಬಂದ. ಸೊ ಎಲ್ಲಾರನ್ನೂ ಕರ್ಸಿದ್ದಲ್ದೆ ಇವನು ಎಲ್ಲಾರನ್ನು ತಂದಿಟ್ಕೊಂಡ. ಇದು ನಿಧಾನವಾಗಿ ಮುಂದಿನ ಒಂದು 25-30 ವರ್ಷಗಳಲ್ಲಿ ಇದರ ಪರಿಣಾಮವನ್ನು ಬೀರಿ ಕೊನೆಯದಾಗಿ ಈ ಬಹಮನಿ ಸಾಮ್ರಾಜ್ಯ ಒಡೆದು ಹೋಗುತ್ತೆ. ಆಯ್ತಾ? ಸೊ ಈಗ ಅವನು ಅಲ್ಲಾವುದ್ದೀನ್ ಮುಜಾಹಿದ್, ಅದೇ ಅವನು ಈ ಮೊಹಮ್ಮದ್ ಶಾ ಬಹಮನಿ ಮೊದಲನೇ ಅವನ ಮಗ, ಆಳಿದ್ದೇ 3 ವರ್ಷ ಮತ್ತು ಉತ್ತರಾಧಿಕಾರಿ. ಇವನು ತುಂಬಾ ಇದಾಗಿದ್ದ ಅವನು. ಏನು ಇವನಿಗೆ ಉತ್ತಮ ಶಿಕ್ಷಣವಿತ್ತು, ಟರ್ಕಿ ಮತ್ತು ಪರ್ಷಿಯನ್ ಭಾಷೆಗಳಲ್ಲಿ ಉತ್ತಮ ಪ್ರಭುತ್ವವಿತ್ತು, ಕುದುರೆ ಸವಾರಿ, ಬೇಟೆ, ಧನುರ್ವಿದ್ಯೆಗಳಲ್ಲಿ ಕುಶಲನಾಗಿದ್ದನು, ದೃಢಕಾಯನಾಗಿದ್ದನು. ಒಂದು ಸರಿ ಕುಳಿತರೆ 30 ಸೇರಿನಷ್ಟು ಆಹಾರವನ್ನು ಸ್ವೀಕರಿಸುತ್ತಿದ್ದನೆಂದು ಹೇಳಲಾಗಿದೆ. ಒಂದು ಸಲ ಕೂತ್ಕೊಂಡ್ರೆ 30 ಸೇರು ತಿಂತಿದ್ನಂತೇಳ್ರಿ. ಅವನ ಹೊಟ್ಟೆಗೆ ಇಟ್ಟಾಕ ಅಂದ್ರೆ ಹೆಂಗಿದ್ದ ಅಂದ್ರೆ ಫೈಟ್ ಹೆಂಗಿದ್ದ ಲೆಕ್ಕ ಹಾಕ್ರಿ. 30 ಸೇರ್ ಬಿರಿಯಾನಿ ತಿಂತಾ ಇದ್ದ ಅಂದ್ರೆ ಹೆಂಗಿರ್ಬೇಕು ಅವನು? ಒಂದು ಮಲ್ಲ ಯುದ್ಧದಲ್ಲಿ ತನ್ನ ಎದುರಾಳಿ ಮುಬಾರಕನ ಕುತ್ತಿಗೆ ಮೂಳೆಯನ್ನೇ ಮುರಿದು ಬಿಟ್ಟಿದ್ದ ಅವನು. ಆ ರೇಂಜಿಗೆ ಇವನು ಹಾಕೊಂಡು ಹಿಂಗ್ ಅಂದ್ಬಿಟ್ಟು ಅವನೇ ಮುರಿದೋಗಿದೆ. ಆಯ್ತಾ? ಕಾಡಿನಲ್ಲಿ ಒಂದು ಸಿಂಹವನ್ನ ಕೊಂದು ಬಿಟ್ಟಿದ್ದಾನೆ. ಆಯ್ತಾ? ಸೊ ಇಂಥ ಧೈರ್ಯಶಾಲಿಯಾಗಿ ಸಿಂಹಾಸನವನ್ನು ಏರಿದ್ದ. ಆದ್ರೆ ಇವನು ಏರಿದಾಗ ಇನ್ನು 1377 ವರೆಗೆ ಒಂದನೇ ಬುಕ್ಕರಾಯನ ಅಧಿಕಾರದಲ್ಲಿದ್ನಲ್ಲ, ಆಮೇಲೆ ಅವನ ಮಗ ಎರಡನೇ ಹರಿಹರ ಬಂದ 1378ಗೆ ಬುಕ್ಕರಾಯ ತೀರ್ಕೊಂಡ್ಮೇಲೆ. ಅವನ ಜೊತೆಗೆ ಇವನು ಯುದ್ಧ ಮುಂದುವರ್ಸಕ್ ಹೋದ್ರೆ ಬಿಡ್ತಾನೆ ಏನ್ರಿ ಇವನು ರೀ? ವಿಜಯನಗರದ ಮೇಲೆ ಪುನಃ ಯುದ್ಧಕ್ಕೆ ಹೋದ ಇವನು. ಅವ್ರ ಅಪ್ಪನ ತರ, ಮೊಹಮ್ಮದ್ ಶಾ ಬಹಮನಿ ತರ ಇವನು ನಂಗೆ ರಾಯಚೂರ್ ಬೇಕು, ಮುದ್ಗಲ್ ಬೇಕು ಅಂತ ಹೋದ. ಎರಡನೇ ಹರಿಹರ ಅಯ್ಯಯ್ಯಪ್ಪ ತಂದಿದ್ದು ನೋಡಿದ್ರೆ 6 ತಿಂಗಳುಗಳ ಕಾಲ ಇವನು ಕಾಡಿನಲ್ಲೇ ವಿತಿರಬೇಕಾಯಿತು ಅಂತ ಬರೀತಾರೆ. ವಿಜಯನಗರದ ಯುದ್ಧ ವ್ಯೂಹ ಹೇಗೆ ರಚಿಸಿತ್ತೆಂದರೆ ಸುಲ್ತಾನನ ಸೈನ್ಯ 6 ತಿಂಗಳ ಕಾಲ ಬೆಂದು ಬಸವಳಿದು ಹೋಯಿತು. 6 ತಿಂಗಳು ಹಿಂಸೆ ಕೊಟ್ಬಿಡ್ತಾರೆ ವಿಜಯನಗರದವರು ಇವನಿಗೆ, 6 ತಿಂಗಳುಗಳ ಕಾಲ. ಆಯ್ತಾ? ಅಂತಿಮವಾಗಿ ಬೃಹತ್ ಸೈನ್ಯದೆದುರು ಪ್ರತ್ಯಕ್ಷವಾದಾಗ ಅದನ್ನ ಸೋಲಿಸುವುದು ಸಾಧ್ಯವಾಗದಾಯಿತು. ಆಯ್ತಾ? ಅದೋನಿಯನ್ನು ವಶಪಡಿಸಿಕೊಳ್ಳುವ ವಿಚಾರವನ್ನೇ ಬಿಟ್ಬಿಟ್ಟು ಈ ಅಲ್ಲಾವುದ್ದೀನ್ ಮುಜಾಹಿದ್ದು ಹಿಂತಿರುಗಬೇಕಾಯ್ತು. ದಾರಿಯಲ್ಲಿ ಒಂದು ದಿನ ಅವನು ಬೇಟೆಗೆ ಹೋದ, ಅಂತ್ಯಕಾಲ ಸಮೀಪಿಸ್ಬಿಟ್ಟಿತ್ತು. ಈ ದಾರಿಲಿ ವಾಪಸ್ ಹೋಗ್ತಾ ತಾನು ಅದೋನಿಯಿಂದ ಗುಲ್ಬರ್ಗ ವಾಪಸ್ ಹೋಗ್ತಾ ಒಂದಿನ ಡೇರೆಯಲ್ಲಿ ಮಲಗಿರ್ತಾನೆ. ಆಗ ಆ ಕುತ್ತಿಗೆ ಮೂಳೆ ಮುರಿಸ್ಕೊಂಡಿರ್ತಾನಲ್ಲ ಮುಬಾರಕ್ ಖಾನ್, ಅವನ ಮಗ ಮಾಸೂದ್ ಖಾನ್ ಬಂದು ಇವನ್ನ ಕಚ್ಚಿ ಕನ್ಸ್ಬಿಡ್ತಾನೆ.
<laughs> 3 ವರ್ಷಕ್ಕೆ ರೈಟು. <laughs> ಏನ್ ಮಾಡೋದು, ಅಲ್ಲಿಗೆ ಮುಗೀತಿ ಒಂದು. ಈ ಥರದವರು ಇನ್ನೂ ನಾಲ್ಕೈದು ಜನ ಬರ್ತಾರೆ. ಎರಡನೇ ಮಹಮ್ಮದ್ ಶಾ ಬಹಮನಿ ಬರೋವ್ರಿಗೆ ಇನ್ನೂ ನಾಲ್ಕು ಜನ ಆಡಳಿತಗಾರರು ಇದೇ ತರ ಬರ್ತಾರೆ. ಅವ್ರದ್ದೆಲ್ಲ ತುಂಬಾ ಚಿಕ್ಕ ಚಿಕ್ಕದು, ಇವ್ರದ್ದೆಲ್ಲ ಬೇಗ ಹೇಳ್ಬಿಟ್ಟು ನಿಮಗೆ ಎರಡನೇ ಮಹಮ್ಮದ್ ಶಾ ತಗೋತೀನಿ. ಅವನು ಸ್ವಲ್ಪ ಬಹಳ ಚೆನ್ನಾಗಿದೆ, ಅವನ್ದಾದ್ಮೇಲೆ ಮುಂದಕ್ಕೆ ಹೋಗೋಣ ಅಲ್ವಾ?